ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವರ್ಷದ ದೀಪಾವಳಿ ಬಂದೇ ಬಿಡ್ತಲ್ವಾ? ವರ್ಷದಿಂದ ವರ್ಷಕ್ಕೆ ನಮ್ಮ ನಡೆನುಡಿ, ನಮ್ಮ ನಿಲುವು ಬದಲಾಗ್ತಾ ಹೋಗ್ತಾ ಇದ್ದರೂ ಈ ಹಬ್ಬಗಳು ನಮ್ಮನ್ನು ಮತ್ತೆ ಹಳೆಯದರೊಂದಿಗೆ, ನಮ್ಮ ಸಂಸ್ಕಾರದೊಂದಿಗೆ ಬಂಧಿಸ್ತಾ ಇರ್ತದೆ. ಅದನ್ನು ಮನದಲ್ಲಿಟ್ಕೊಂಡು ಮಾಡಿರುವಂತಹ ಕವನ ರಚನೆ ಸಂಸ್ಕಾರಾವಳಿ. ಇದು ದೀಪಾವಳಿ. ಅಂದು ಹಚ್ಚಿದ ಹಣತೆಯೊಂದು ಇಂದೂ ಹೊತ್ತಿ ಉರಿದಿದೆ. ಅಂದು ಹಚ್ಚಿದ ಹಣತೆಯೊಂದು ಇನ್ನೂ ಹೊತ್ತಿ ಉರಿದಿದೆ. ಬತ್ತಿ ಕರಟದೆ, ಎಣ್ಣೆ ಯಾರದೆ, ಸಮಯ ಪರಿವೆಯ ಮರೆತಿದೆ. ಅಂದು ಹಚ್ಚಿದ ಹಣತೆಯೊಂದು ಇನ್ನೂ ಹೊತ್ತಿ ಉರಿದಿದೆ. ಹಿರಿತನದ ಸೋಗು ಇಲ್ಲದೆ ಬೆಳಕ ನೀಡಿದೆ ಸುತ್ತಲೂ. ಮೆರೆದು ತುಸುವೆ ಬಿಂಕ ತೋರ್ದರೂ ಇರಗೊಡಲಿಲ್ಲ ಅಲ್ಲೆಲ್ಲೂ ಕತ್ತಲು. ಅಂದು ಹಚ್ಚಿದ ಹಣತೆಯೊಂದು ಇನ್ನೂ ಹೊತ್ತಿ ಉರಿದಿದೆ. ಗಾಳಿ ಮಳೆಗೆ ಬಳುಕುತ್ತಿದ್ದರೂ ಆರಲಿಲ್ಲ ಸೋಲನೊಪ್ಪಲು. ಗಾಳಿ ಮಳೆಗೆ ಬಳುಕುತ್ತಿದ್ದರೂ ಆರಲಿಲ್ಲ ಸೋಲನೊಪ್ಪಲು. ಮಿಣಮಿಣುಕುವ ತಂತ್ರ ಬಂದರೂ ಬಿಡಲಿಲ್ಲ ಸಂಸ್ಕೃತಿ ಸೋಲಲು. ಅಂದು ಹಚ್ಚಿದ ಹಣತೆಯೊಂದು ಇನ್ನೂ ಹೊತ್ತಿ ಉರಿದಿದೆ. ಬತ್ತಿ ಕರಟದೆ, ಎಣ್ಣೆಯಾರದೆ, ಸಮಯ ಪರಿವೆಯ ಮರೆತಿದೆ. ಯಾರ ಮನೆಯದೋ ಮೇಣಬತ್ತಿಯು ಜಗಲಿ ಮುಂದೆಯೇ ಕುಣಿಯಿತು. ಅಂಟು ಕರಗಲು, ಸೌಂದರ್ಯ ಜಾರಲು ಹಣತೆ ನಳಿಸುತ್ತಾ ಬೆಳಗಿತು. ಯಾರ ಮನೆಯದೋ ಮೇಣಬತ್ತಿಯು ಜಗಲಿ ಮುಂದೆಯೇ ಕುಣಿಯಿತು. ಅಂಟು ಕರಗಲು, ಸೌಂದರ್ಯ ಜಾರಲು ಹಣತೆ ನಳಿಸುತ್ತಾ ಬೆಳಗುತ್ತಿತ್ತು. ಮನೆಯ ಚಿಗುರದು ಮುಖವ ಮುರಿಯಿತು ಸೋಲು ಸಹಜವದೆಂದಪ್ಪಲು. ಮನೆಯ ಚಿಗುರದು ಮುಖವ ಮುರಿಯಿತು ಸೋಲು ಸಹಜವದೆಂದು ಅಪ್ಪಲು. ಮಾಗಿದೊಂದು ಸೂರು ಎದ್ದಿತು ಬೆಳೆಯುವುದೆಂತೆಂಬುದನ್ನು ತಿಳಿಸಲು. ಅಂತೂ ಇಂತೂ ಪ್ರಕಾಶ ನಿಲ್ಲದೆ ಮತ್ತೆ ಕಿರಣವ ಹರಡಿದೆ. ಯುಗ ಯುಗವದು ಸಾಗಿ ಬಂದರೂ ತನ್ನ ತನದಲೇ ಮೆರೆದಿದೆ. ಅಂದು ಹಚ್ಚಿದ ಹಣತೆಯೊಂದು ಇನ್ನೂ ಹೊತ್ತಿ ಉರಿದಿದೆ. ಬತ್ತಿ ಕರಟದೆ, ಎಣ್ಣೆಯಾರದೆ, ಸಮಯದ ಪರಿವೆಯೇ ಮರೆತಿದೆ.
ನಾವು ಹೀಗೆ ಇರುವ ಅಲ್ವಾ ಬಂಧುಗಳೇ? ನಮ್ಮ ಸಂಸ್ಕಾರವನ್ನು, ಹಿರಿಯರು ಕೊಟ್ಟಂತಹ ಒಳ್ಳೆಯ ನಡೆನುಡಿಗಳನ್ನು ಮತ್ತಷ್ಟು ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ ಆ ಪ್ರಕಾಶ, ಆ ಜ್ಞಾನ ನಮ್ಮ ಮನಸ್ಸಲ್ಲಿ ಸದಾ ಇರಲಿ. ಈ ದೀಪಾವಳಿ ಮತ್ತೆ ಮತ್ತೆ ಬರ್ತಾ ಇರಲಿ. ಎಲ್ಲರ ಜೀವನ ಸಂತೋಷದಿಂದ ಕಂಗೊಳಿಸ್ತಾ ಇರಲಿ. ಧನ್ಯವಾದಗಳು.